ಅವರ ಮಾತಿನ ಅರ್ಥ ಏನು ಸರ್?
2023ರಲ್ಲಿ NDA ಜೊತೆ ಕೈ ಜೋಡಿಸಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಏನಾದ್ರೂ ಇಲ್ಲಿ ಎಲೆಕ್ಷನ್ ಮಾಡಿದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗೋದು. NDA ಸರ್ಕಾರ ಇಲ್ಲಿ ಬರ್ತಾ ಇತ್ತು, ಕಾಂಗ್ರೆಸ್ ಬರ್ತಾ ಇರಲಿಲ್ಲ. ಏನು ಎಲೆಕ್ಷನ್ ಆದಮೇಲೆ ಅವರಿಗೆ ಜ್ಞಾನೋದಯ ಆಯಿತು, ಗೊತ್ತಾಯಿತು. ಮೋದಿಯವರ ನಾಯಕತ್ವ, BJP ಪಕ್ಷ ಸಿದ್ಧಾಂತ ಸೇರಿ ಇವತ್ತು ಅವರು NDA ಜೊತೆ ಸೇರಿ ಇವತ್ತು ಕುಮಾರಸ್ವಾಮಿ ಅವರು ಕೂಡ ದೇಶದಲ್ಲಿ 5 ಸ್ಥಾನ ಗೌರವಯುತವಾಗಿ ಇವತ್ತು ಮೋದಿಯವರು ಕೊಟ್ಟಿದ್ದಾರೆ. ಇವತ್ತು NDA ಸರ್ಕಾರ ಅಂತ ಆಗಿದೆ. ಇವತ್ತು ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಮುಂದಿನ ಬರೋ ಚುನಾವಣೆಗಳು ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ಗ್ರಾಮ ಪಂಚಾಯತ್ ಇರ್ಬೋದು, ನಗರಸಭೆ ಇರತಕ್ಕಂಥದ್ದು ಯಾವ ಥರ ಮಾಡಬೇಕಂತ ಆದೇಶದ ಮೇರೆಗೆ ನಾವು ಎಲೆಕ್ಷನ್ ಮಾಡ್ತೀವಿ. ಮುಂಬರುವ ಒಂದು ವಿಧಾನಸಭಾ ಎಲೆಕ್ಷನ್ NDA ಮುಂದುವರ್ಸಿದ್ರೆ ಹೈಕಮಾಂಡಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದನ್ನು ನಾವು ತಲೆಬಾಗಬೇಕು. ಯಾರೂ ಮ್ಯಾಂಡೇಟ್ ಕೊಟ್ಟಿಲ್ಲ ಕುಮಾರಸ್ವಾಮಿಗೆ, ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಇಲ್ಲಿರ್ತಕ್ಕಂಥ ಶಾಸಕರಿಗೆ ಮ್ಯಾಂಡೇಟ್ ಯಾರು ಕೊಟ್ಟಿಲ್ಲ. ಇವತ್ತು ಮುಂದಿನ ಚುನಾವಣೆ ಯಾವ ಥರ ಮಾಡ್ಬೇಕಂತ ಅವರ ಸ್ವಇಚ್ಛೆಯಿಂದ ಸಂಘಟನೆ ಒಂದು ಪರ್ವದಲ್ಲಿ ಅವರು ಒಂದು ಹತಾಶರಾಗಿ ಹೇಳಿರ್ತಕ್ಕಂಥದ್ದು ಅನಿಸುತ್ತೆ. ಯಾಕಂತ ಹೇಳಿದ್ರೆ ಈ ಮಾತು ಅವರು ನೇರ ಹೇಳ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ಗೊಂದಲ ಆಗುತ್ತೆ ಜನರಲ್ಲಿ. BJP ಪಕ್ಷ ದೊಡ್ಡ ಪಕ್ಷ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕೂಡ ದೊಡ್ಡ ಪಕ್ಷ ಆಗಿದೆ. ಇವತ್ತು ಕಾಂಗ್ರೆಸ್ಗೆ ತೊಡೆ ತಟ್ಟತಕ್ಕಂಥ ಪಕ್ಷ ಯಾವತ್ತಿದ್ರು BJP. ಇವತ್ತು ಇದು BJPಯಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕರ್ತರಿಗೆ, ನಾಯಕರಿಗೆ, ವೋಟರ್ಸ್ಗೆ ಇದೊಂದು ಗೊಂದಲ ಬರ್ತದೆ. ಅವರು ಆ ಥರ ಹೇಳಿಕೆಯನ್ನ ಹೇಳ್ತಕ್ಕಂಥದ್ದನ್ನ ಅವರು ನೇರ ಹೇಳ್ತಾ ಇಲ್ಲ, ಜನರ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಕೂಡ ಇವತ್ತು ನಮ್ಮ ಜನರು ಸಾಕಷ್ಟು ಇವತ್ತು ಚಿಲಕಲನೇರ್ಪು ಹೋಬಳಿಯಲ್ಲಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರು, ಏನು ಅಂತ ಕೇಳಿದ್ರು. ಅವರು ಹೇಳ್ತಾ ಇರ್ತಕ್ಕಂಥ ಅವರ ಆಶಯ ಭಾವನ ಮಾರ್ಗಕ್ಕೆ ಮುಂದಿನ ದಿನಗಳಲ್ಲಿ ನಾವು BJP ಪಕ್ಷ ನಾವು ಗೆಲ್ತೀವಿ, BJP MLA ಅಂತ ನಾವು ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಜನರ ಒಂದು ಬೈಕೆ ಏನಿದೆ, ಬೈಕೆ ಮೇಲೆ ಇವತ್ತು ನಾವು ಮಾತಾಡ್ತಾ ಇದೀವಿ. ಅವರು ಜನರ ಬೈಕೆ ಮೇಲೆ ಮಾತಾಡಿದ್ದಾರೆ. ಇದು ಯಾವುದಾದ್ರು ಪಕ್ಷದ ಸಿದ್ಧಾಂತ ಅಲ್ಲ, ಗೈಡ್ಲೈನ್ಸ್ ಅಲ್ಲ. ಅವರ ಸ್ವಇಚ್ಛೆ ಜನರು ಹೇಳ್ತಾ ಇರ್ತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಇದು ಆಶಾದಾಯಕ ಭಾವನೆಯಿಂದ ಅವ್ರು ಹೇಳಿರ್ತಕ್ಕಂಥದ್ದು. ಇದು ಪಕ್ಷದಲ್ಲಿ ಯಾವುದು ತೀರ್ಮಾನ ಇಲ್ಲ. ಮುಂದಿನ ದಿನಗಳಲ್ಲಿ ತುಂಬಾ ದೂರ ಇರ್ತಕ್ಕಂಥದ್ದು ಎಲೆಕ್ಷನ್ ಅದು. ಆಮೇಲೆ ಏನು NDA ಪಕ್ಷದಲ್ಲಿ ತೀರ್ಮಾನ ಆಗುತ್ತೆ, ನಮ್ಮ ರಾಷ್ಟ್ರದ ನಾಯಕರು, ರಾಜ್ಯದ ನಾಯಕರು ಏನು ಹೇಳ್ತಾರೋ ಅದ್ರ ತೀರ್ಮಾನದ ಮೇಲೆಗೆ ಎಲೆಕ್ಷನ್ ಆಗ್ತಕ್ಕಂಥದ್ದು.